ತುಂಬ ಜನಗಳು 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಎಂದು ಹೇಳುತ್ತಾರೆ. ಅದು ತಪ್ಪು. ಸ್ವಾತಂತ್ರ್ಯ ನಮಗೆ ಸಿಕ್ಕಿಲ್ಲ, ಸ್ವಾತಂತ್ರ್ಯವನ್ನು ನಾವು ಗಳಿಸಿದ್ದೇವೆ. ಸ್ವಾತಂತ್ರ್ಯವನ್ನು ನಮ್ಮವರು ನಮಗೆ ಗಳಿಸಿಕೊಟ್ಟಿದ್ದಾರೆ. ಸಿಕ್ಕುವುದು ಪುಕ್ಕಟೆ ಭಾಗ್ಯ. ಸ್ವಾತಂತ್ರ್ಯ ಪುಕ್ಕಟೆ ಭಾಗ್ಯದ ಹಾಗೆ ನಮಗೆ ಸಿಕ್ಕದ್ದಲ್ಲ. ಸ್ವಾತಂತ್ರ್ಯ ಇದು ನಮ್ಮ ಸಂಪಾದನೆ. ಸ್ವಾತಂತ್ರ್ಯ ಇದು ನಮ್ಮ ಗಳಿಕೆ. ನಮ್ಮ ಸ್ವಾತಂತ್ರ್ಯ ಇದು ಪುಕ್ಕಟೆ ಆರ್ಜಿತವಲ್ಲ, ಮುಫ್ತಾರ್ಜಿತವಲ್ಲ. ನಮ್ಮ ಸ್ವಾತಂತ್ರ್ಯ ಇದು ಶ್ರಮಾರ್ಜಿತ. ನಮ್ಮ ಸ್ವಾತಂತ್ರ್ಯವಿದು ತ್ಯಾಗಾರ್ಜಿತ. ನಮ್ಮ ಸ್ವಾತಂತ್ರ್ಯವಿದು ಬಲಿದಾನಾರ್ಜಿತ. ನಮ್ಮ ಸ್ವಾತಂತ್ರ್ಯವಿದು ಶಹೀದಾರ್ಜಿತ. ನಮ್ಮ ಸ್ವಾತಂತ್ರ್ಯ ಇದು ಹುತಾತ್ಮಾರ್ಜಿತ. ನಮ್ಮ ಸ್ವಾತಂತ್ರ್ಯ ಬರೀ ಮಹಾತ್ಮ ಮಸೀಹಾರ್ಜಿತವಲ್ಲ. ನಮ್ಮ ಸ್ವಾತಂತ್ರ್ಯ ಸೇನಾನಿಗಳು ತ್ಯಾಗ ಬಲಿದಾನಗಳ ಬೀಜವನ್ನು ಬಿತ್ತಿ ನಮಗೆ ಸ್ವಾತಂತ್ರ್ಯದ ಬೆಳೆಯನ್ನು ಬೆಳೆದುಕೊಟ್ಟಿದ್ದಾರೆ. ಸಿಕ್ಕಿತು, ದೊರಕಿತು ಅನ್ನೋ ಈ ಭಾಷೆ ಗುಲಾಮಗಿರಿಯ ಸಂಕೇತ. ನಮ್ಮದು ದತ್ತ ಪ್ರದತ್ತ ಅಲ್ಲ, ನಮ್ಮದು ಆರ್ಜಿತ ಸ್ವಾರ್ಜಿತ ಸ್ವಾತಂತ್ರ್ಯ. ನಾವು 1947ರಲ್ಲಿ ಬ್ರಿಟಿಷ್ ಆಡಳಿತದ ಕಪಿಮುಷ್ಟಿಯಿಂದ ಸ್ವತಂತ್ರರಾದೆವು. ಹಾಗೆಯೇ ಅಂದಿನ ಗೃಹಮಂತ್ರಿ ಸರ್ದಾರ್ ವಲ್ಲಭಭಾಯಿ ಪಟೇಲರ ದೃಢ ಸಂಕಲ್ಪ ಮತ್ತು ಉಕ್ಕಿನ ನಿರ್ಣಯದ ಕಾರಣದಿಂದಾಗಿ ಆಯಾ ಪ್ರಾಂತ ಪ್ರದೇಶಗಳನ್ನು ಆಳಿಕೊಂಡಿದ್ದ ನಮ್ಮ ದೇಶದ ರಾಜರು, ರಾಜಮನೆತನಗಳು ಮತ್ತು ರಾಜಕುಟುಂಬಗಳ ಹಿಡಿತದಿಂದಲೂ ಸ್ವತಂತ್ರರಾದೆವು. ನಮ್ಮನ್ನು ಸ್ವತಂತ್ರ ಭಾರತದ ಪ್ರಜೆಗಳನ್ನಾಗಿಸುವುದಕ್ಕೆ ಬಲಿದಾನವಾದ ಸ್ವಾತಂತ್ರ್ಯ ಸೇನಾನಿಗಳ ಸಂಖ್ಯೆ ಬರೀ ಸಾವಿರ ಸಾವಿರ ಅಲ್ಲ, ಅದು ಲಕ್ಷ ಲಕ್ಷ. ಭಗತ್ ಸಿಂಗ್, ರಾಣಿ ಗೈದಿನ್ಲಿಯಾ, ಪಿಂಗಲಿ ವೆಂಕಯ್ಯ, ರಾಣಿ ಲಕ್ಷ್ಮೀಬಾಯಿ, ವೀರಪಾಂಡ್ಯ, ಮಂಗಲ ಪಾಂಡೆ, ಬೇಗಂ ಹಜರತ್ ಮಹಲ್, ಅಶಫ್ ಅಲಿ, ಅಶ್ಫಾಕುಲ್ಲಾ ಖಾನ್, ಮನ್ಮಥ್ನಾಥ್ ಗುಪ್ತಾ, ರಾಜೇಂದ್ರ ಲಾಹಿರಿ, ಸಚೀಂದ್ರ ಬಕ್ಷಿ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರೋಷನ್ ಸಿಂಗ್, ಜೋಗೇಶ್ ಚಂದ್ರ ಚಟರ್ಜಿ, Annie Besant, Bagha Jatin, Kartar Singh Saurabh, Basawon Singh, Senapati Bapat, Kanaiyalal Munshi, Tiruppur Kumaran, Lakshmi Sehgal, Parbati Giri, Kanneganti Hanumanthu, Alluri Sitaramaraju, Sucheta Kripalani, Chandrashekhar Azad, Subhash Chandra Bose, Chittaranjan Das, Praful Chaki, Khudiram Bose, Madanlal Dhingra, Surya Sen, Pritilata Waddedar Pahartali, Rash Behari Bose, Shyamaji Krishna Varma, Subodh Rai, Tanguturi Prakasam, Ubaidullah Sindhi, Vasudev Balwant Phadke, Vinayak Damodar Savarkar, Mahatma Gandhi, Doctor B R. Ambedkar, Doctor Rajendra Prasad, Sardar Vallabhbhai Patel, Jawaharlal Nehru, Lal Bahadur Shastri ಇತ್ಯಾದಿ. ಇವರೆಲ್ಲ ಆನ್ ರಿಕಾರ್ಡ್ ಸ್ವಾತಂತ್ರ್ಯ ಯೋಧ ಶಹೀದ ಹುತಾತ್ಮರಾದರೆ, ಇನ್ನು ಆಫ್ the record ಸ್ವಾತಂತ್ರ್ಯ ಸೇನಾನಿ ಶಹೀದ್ ಹುತಾತ್ಮರ ಸಂಖ್ಯೆಯನ್ನು ದಾಖಲಿಸುವುದಕ್ಕೆ ಸಾಧ್ಯವಿಲ್ಲ. ಅವರು ಲಕ್ಷ ಲಕ್ಷ. ಅವರೆಲ್ಲ ರಕ್ತವಾಗಿ ಹರಿದು ಹೋಗಿ ನಮಗೆ ನಮ್ಮ ಸ್ವತಂತ್ರ ಭಾರತದ ದಿವ್ಯ ಭವ್ಯ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಅವರಿಗೆಲ್ಲ ಒಂದಾವರ್ತಿ ನಾವೆಲ್ಲ ತಲೆಬಾಗಿ ಗೌರವ ಸಲ್ಲಿಸೋಣ. ಅವರ ಅಮರ ದಿವ್ಯ ಚೇತನಗಳಿಗೆ ಜೈಪರಾಕು ಹೇಳೋಣ.